ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ KK Drama's YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ.
ಅಲ್ಲ ಯಾ ಅಲ್ಲ ನಟರಾಜ ಬರ್ತಾನಲ್ಲ, ಅಲ್ಲ ಯಾ ಅಲ್ಲ ಇನ್ಯಾರಿಗೂ ಉಳಿಗಾಲಿಲ್ಲ. ಬರಬಾರದು ಬಂದಿ ಇವನು ಚಾಪೆ ಸುತ್ಕೊಂಡು ಬಾರ್ದೆ, ಕ್ಯಾ ಹಾಲತ್ ಕರ್ಕೆ ಛೋಡ್ ದಿಯಾ ಹೈ ಶೈತಾನ್ ರೇ. ಅಲ್ಲ ಯಾ ಅಲ್ಲ ಲಾಲ್ ಸಾಬ್ ಬರ್ತಾನಲ್ಲ, ಅಲ್ಲ ಯಾ ಅಲ್ಲ ಇನ್ಯಾರಿಗೂ ಉಳಿಗಾಲಿಲ್ಲ.
ಇಲ್ಲ ಇವಂದಿಲ್ಲ, ಇವಂದೇನೇನೇನೇನಿಲ್ಲ.
ಕೀ ಬೇ ತೆಗೆದು ತೋರಿಸ್ಲಿಕ್ಕೆ
ಕ್ಯಾರೇ ಬಂಬ?
PAN card.
PAN card ಈಗ ಸದ್ಯಕ್ಕೆ ಇವಂದು ಆಧಾರ್ ಕಾರ್ಡ್ ಬಿತ್ತು ನೋಡಿ ಇಲ್ಲಿ. ಕಾಲ ಕೆಟ್ಟೋತರಿ, ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರು ಹೊಸ್ತಿಲೊಳಗ ಕರ್ಕೋಬ್ಯಾಡ್ರಿ, ಎಲ್ರೂ ಒಂದೇ ತರ ಇರೋದಿಲ್ಲ ರೀ. ಬ್ಯಾಡೋ ಯಪ್ಪೋ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬ್ಯಾಡೋ ಯಪ್ಪೋ ಚಡ್ಡಿ ದೋಸ್ತಿ. ಬರ್ರಪ್ಪೋ ಬರ್ರಿ, ಇದೇ ನಿಮ್ಮ ನಗರದಲ್ಲಿ ನಿಮ್ಮ ಕಣ್ಣೆದುರಿನಲ್ಲಿ ನಿಮ್ಮ ಕನಸನ್ನು ನನಸು ಮಾಡಲು ಬಂದಿದ್ದಾರೆ ವೈದ್ಯ ಪಂಡಿತ ಕಷಾಯ್ ಮಹಾಸಾಗರ್ ಡಾಕ್ಟರ್ ಕಾಳಿದಾಸ್ ಚರಂಡಿ ಅವರು. Come on sir, come on. Yes, ಈಗೇನು ಅಳ್ಳಾಡಿಸ್ತಾ ಬಂದ್ರಲ್ಲ ಕೈನ, ಇವರೇ ಸರ್ ನಿಮ್ಮ ಪಾಲಿನ ಸಂಜೀವಿನಿ.
ಏನ್ಲೇ? ಹಾಂ,
ಯಾಕಂದ್ರೆ ಇವರು ಸಾಕ್ಷಾತ್ ಕಾಳಿಕಾದೇವಿ ಬ್ಯಾಡಗಿ ರಸದಲ್ಲಿ ಹುಟ್ಟಿದ್ದಾರೆ. ಯಾಕೆ ಓದಿದ್ದಿಲ್ಲ?
ಕಾಳಿಕಾದೇವಿ ರಸದಾಗ ಹುಟ್ಟಿ ನನ್ನ ಮತ್ತೆ ಹೇಳಿನಿಲ್ಲ ನನಗೆ. ಕಾಳಿಕಾದೇವಿ ಕರಕಮಲ ಸಂಜಾತ ವೈದ್ಯ ಪಂಡಿತ ಕಷಾಯ ಮಹಾಸಾಗರ್ ಡಾಕ್ಟರ್ ಕಾಳಿದಾಸ್ ಚರಂಡಿ.
ಹಾ, ನೀ ಮೌನ್ ಕೊರೋನಾ ಬಂದಿದ್ದಕ್ಕೆ ಮೊದಲ ಮಂದಿ ಬರೋಲ್ರ ಅಂತ ನಾವು ಹೊಯ್ಕೊಳಕತ್ತೀವಿ. ಚರಂಡಿ ಗಟರ ಅಂದ್ರೆ ಯಾವ ಬರ್ತಾನೆ ಒದ್ರದು?
ನಿನ್ನ ಕಾಳಶಾನೆ ಅಟ್ ಮಾಡ.
ನಿಮ್ಮ ಅಪ್ಪನ ಮನೆಗೆ ಗಂಟೆ ಏನೋ ಐತಿ. ಬರ್ರಪ್ಪೋ ಬರ್ರಿ, ನಿಮ್ಮಲ್ಲಿರುವ ರೋಗಗಳನ್ನ ತೊಗೊಂಬಂದು ಈ ಚರಂಡಿಗೆ ಹಾಕ್ರಿ, ನೀವು ಪಟ್ಟಂತ ಆರಾಮಾಗಿ ಹೋಗ್ರಿ.
ಯಾರಿಗೆ ಕೆಮ್ಮು ದಮ್ಮು
ವಾತ ಪಿತ್ತ ಕಫ,
ಕಣ್ಣನೋ ಕಿವಿನೋ ಮೂಗುನೋ
ಕಾಲು ನೋವು ಕೀಲು ನೋವು ಕೈ ನೋವು,
ಕೇವಲ 5 ನಿಮಿಷದಲ್ಲಿ ನಿಮ್ದೇನ ನೂಸಿದ್ರು
ಹಾ ಆ ಮಾತು ಅನ್ನಕ್ಕೆ ಹೋಗ್ಬೇಡಪ್ಪ. ಯಾರ ಮೂಲ್ಯ ಐತೆ ಅಂತ ಬಂದಿಂದಾರ ಮತ್ತ
ಕಡಿಮೆ ಮಾಡುತ್ತೆ ಈ ಸ್ಪರ್ಶಗಂಧಿ.
ಅದ್ರ ಜೊತೆಗೆ ನಂದು ಪುಷ್ ಪುಷ್ ಗಂದಿದೆ ಹೇಳಲೇ ಇಲ್ಲ.
ಹೇಳ್ತೀನಿ, ಯಾಕಂದ್ರೆ ಯಾಂತ್ರಿಕ ಯುಗದೊಳಗೆ
ಜಂಜಾಟದ ಜೀವನದಾಗ
ಸಣ್ಣವರಿಂದ ದೊಡ್ಡವ್ರಿಗೆ
ಟೈಮ್ ಟು ಟೈಮ್ ನಿದ್ದೆ ಆಗಲ್ಲ, ಊಟ ಆಗಲ್ಲ.
ಎಲ್ಲರಿಗೂ ಸಮಸ್ಯೆ ಕಾಡುವುದೇನಪ್ಪಾ ಅಂದ್ರ gas trouble, gas trouble, gas trouble.
ಏನಪ್ಪ ಹಂಗಂದ್ರೇನು ಮಿತ್ರ?
ಹಂಗೆ ಅರ್ಥ ಗೊತ್ತಿಲ್ಲ ನಿನಗೆ?
ಹಾ,
ಅಚ್ಚ ಕನ್ನಡದಲ್ಲಿ ಇದಕ್ಕ
ಹೂಸ್ಬಿಡುದು ಅಂತಾರ, ಇಲ್ಲಂದ್ರೆ ದೇವ್ರು ಕೊಟ್ಟ ಪಿ ಪಿ ಅಂತಾರ.
ಹಂಗಲ್ಲಪ್ಪ, ಅದಕ್ಕೆ ಅಚ್ಚ ಕನ್ನಡದಾಗ ಅಪಾನುವಾಯು ಅಂತಾರೆ.
ಹಾ, ಮಂಗ್ಯಾನ ಮಗನೇ, ಅದು ನಿನ್ನ ಡಿಕ್ಷನರಿಯಾಗ, ನಮ್ಮ ಡಿಕ್ಷನರಿಯಾಗಲ್ಲ. ನೀ ಹೇಳಿದ್ದು ಯಾರಿಗಾರ ತಿಳಿತನ್ರಿ ಸರ್ ನಿಮಗೆ? ನಾ ಹೇಳಿ ತಿಳಿತಿಲ್ರಿ. ದೇವ್ರು ಕೊಟ್ಟ ಮತ್ತ ಅದ ಅಂತೀನಿ ನಾ, ಯಾವತ್ತರ ಅಪಾನವಾಗಿ ಬಿಡ್ತೀನಿ ಅಂತಂದ್ರೆ ನೀ ಅಂದರ.
ಆ ಪಿಪಿ ಬಂದಾಗಬೇಕಾರೆ ತಗೋರಿ ನಮ್ಮ ಸ್ಪರ್ಶಗಂಧಿ, ಅದರ ಜೊತೆಗೆ ಪುಷ್ಪುಷಗಂಧಿ.
ಹಾಂ ಹಾಂ, ಕೇವಲ 10 ರೂಪಾಯಿ ಒಂದು ಚೀಟ್.
ದೊಡ್ಡೋರು ಒಂದು ಮಾತು ಹೇಳಿದ್ದಾರೆ,
ಖಾಲಿ ಕುಂತಿರ್ತಾರೆ ಗಳಿಸಿ ಮನ್ಯಾಗ ಹೇಳ್ತಾರೆ, ನಮ್ಮಂಗೆ ದುಡ್ಕೊಂಡು ತಿನ್ನೋದಿದ್ರು ಗೊತ್ತಾಕಿತ್ತವ್ರಿಗೆ.
ಬರ್ರಂ ಭರಾಟಂ ಟುಸ್ಸಂ ಪ್ರಾಣ ಸಂಗಟ.
ಅಮ್ಮ ಅವ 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 ಇದೇನ್ಲೇ ಇದೆ?
ಈ ಬರ್ರ ಅನ್ನೋದೇನು ಬಿಡ್ತಲ್ಲ, ಬಟ
ಹಾಂ ಹಾಂ ಹಾಂ.
ಪಾಸ್ ಆಗಬಾರ್ದು. ಈ ಟುಸ್ ಅನ್ನೋದು ಅಲ್ಲೇ ಫ್ಯಾನಿಗೆ ಆಯಿಸತ್ರ ಅವ ಅಲ್ಲೇ ವಾನ.
ಅದ್ರಾಗ ಒಂದೆರಡು ಹೋಳ್ಗೆ ತಿಂದಿದ್ರಂತೂ ಮುಗ್ದ ಹೋತ್. ಯಾವ್ರ ಬಿಟ್ಕೊಳ್ಳಿ ಮುಸುಡಿ ಅನ್ನೋದು ಕಿವಿ ಇಚ್ಚಿ ಕೆರ್ಚಿಪ್ ಮುಸುಡಿಗೆ ಹಿಡಿತಾರ.
ಹ್ಞೂ,
ತಾವ ಬಿಟ್ಟರು ಸಹಿತ ಯಾವ ಮುಸುಡಿ ಮಗ ಬಿಟ್ಟನಂತ ಬಾಜುದವ್ರಿಗೆ ಬೈತಾರ.
ಅದು ಕಡಿಮೆ ಆಗ್ಬೇಕಾರೆ ತಗೋರಿ ನಮ್ಮ ಸ್ಪರ್ಶಗಂಧಿ 10 ರೂಪಾಯಿ.
ಹಾಂ, ಏನ್ರ ಕಕ್ಕಾರ ಬರೀ ಮಾತಾಡಕತ್ತಿರಲ್ಲ, ತೆಗೀರಿ ತೆಗೀರಿ, ಒಳಗೆ ಕಿಶೆದ ಕೈ ಹಾಕಿ ಹತ್ರ ನೋಡಿ ತೆಗೀರಿ. ಯಾಕಂತಂದ್ರ ನೀವು ಬರ್ರ ಪರ್ ಬಿಟ್ಟು ಬಿಟ್ಟು ಚಡ್ಡಿ ಬರೀ ತೂತು ಬಿದ್ದಿರ್ತಾವ. ನಾಳೆ ನಿಮಗೆ ಹೆಣ್ಮಕ್ಳು ಬಟ್ಟೆ ಹೋಗಿ ಮುಂದೆ ತ್ರಾಸ ತಪ್ಪುತ್ತ. 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯಿ 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10. ಬಾಳೊಂದು ಅರಳಣ್ಣೆ ಊಟೆ, ಎಲ್ಲಿ ಒಬ್ಬೊಬ್ಬನ್ಗೊಂದೊಂದು ತೀಟೆ. 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10 ರೂಪಾಯ್ಕೊಂದು 10.
ಬಾಳೊಂದು ಅಳೆಲ್ಲ ತೀಟೆ ಇಲ್ಲಿ ನಾವು
ಎಲ್ಲಿ ಒಬ್ಬೊಬ್ಬನ್ಗೊಂದೊಂದು ತೀಟೆ.
ಮಂಡಾರ, ಏ ಮಂಡಾರ, ಹಾಗೆ
ಯಾರು ಕೊಡ್ಲಾರ್ದ
ಯಾರೇ ಯಾರೇ ಯಾರೇ?
ಹಾಗೆ ಹಾಗೆ ಹಾಗೆ. ಅಲ್ಲ ಯಾ ಅಲ್ಲ ನಟರಾಜ ಬರ್ತಾನಲ್ಲ, ಅಲ್ಲ ಯಾ ಅಲ್ಲ ಇನ್ಯಾರಿಗೂ ಉಳಿಗಾಲಿಲ್ಲ. ಬರಬಾರ್ದು ಬಂದಿ ಇವನು ಚಾಪೆ ಸುತ್ಕೊಂಡು ಹೋಗ್ಬಾರ್ದೆ.
ಹ
ಕ್ಯಾ ಹಾಲತ್ ಕರ್ಕೆ ಛೋಡ್ ದಿಯಾ ಹೈ ಸೈತಾನ್ ರೇ. ಅಲ್ಲ ಯಾ ಅಲ್ಲ ಲಾಲ್ ಸಾಬ್ ಬರ್ತಾನಲ್ಲ, ಅಲ್ಲ ಯಾ ಅಲ್ಲ ಇನ್ಯಾರಿಗೂ ಉಳಿಗಾಲಿಲ್ಲ.
ಇಲ್ಲ ಇವಂದಿಲ್ಲ, ಇವಂದೇನೇನೇನೇನಿಲ್ಲ.
ಕೀ ಬೇ ತೆಗೆದು ತೋರಿಸ್ಲಿಕ್ಕೆ
ಕ್ಯಾರೇ ಬಂಬ ಪಾನ್ ಕಾರ್ಡ?
ಪಾನ್ ಕಾರ್ಡು.
ಈಗ ಸದ್ಯಕ್ಕೆ ಇವಂದು ಆಧಾರ್ ಕಾರ್ಡ್ ಬಿತ್ತು ನೋಡಿ ಇಲ್ಲಿ.
ಮಂಡಾರ ಇಸ್ಕಿ ಮಾಕ ಹಾಗೆ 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 ಮಳೆ ಮಾರ್ಕ ದಿನ ತೆಗ್ಗ ದಿನಕ್ಕೆ ಬಾಟ ಜಲ್ದಿ ಜಲ್ದಿ ಮನೆ ಶುರು ಅಂದ್ರೆ ಮಾತು ಕೇಳಂಗಿಲ್ಲ ಅಂತೈತಿ. ಓ ಓ ಓ ಓ ಓ ಓ.
ಸಾಹೇಬ್ರ, ನಿಮ್ದು ಪಾರ್ವಾಳ ಕಳ್ಕೊಂಡೈತೇನ್ರಿ?
ಕ್ಯಾ ಕರು ಭಯ್ಯ, ನಮ್ದು ಪಾರಿವಾಳ ಹಾರಿ ಹೊತ್ತಂದ್ರೆ ಜಲ್ದಿ ಮೇ ಠಿಕಾಣಿಗೆ ಬರಕ್ ಒಲ್ಲೆ ಅಂತೈತಿ.
ಯಾಕೆ
ನೋಡ್ರಿ, ಪಾರ್ವಾಳ ಅಂದ್ರೆ ಅದು ಮೆತ್ತನ ಪಕ್ಷಿ.
ನೀ ಯಾವಾಗ ಅದ್ರ ಹಿಚಿಕ್ ನೋಡಿದ್ದಿ?
ನೋಡಿ ನೋಡಿ, ಅದಕ್ಕೆ ಸೂಕ್ಷ್ಮಿಂದ ಕರಿಬೇಕು.
ಹಾ, ಹಂಗಂದ್ರ ಹಾ
ನಾ ಕರಿತೀನಿ ನೋಡಿ, ಹ್ಯಾಂಗೆ ಕರಿತೀನಿ. ಕಮಾನ್ ಕಮಾನ್ ಮಂದಾರ, ಕಮಾನ್ ಕಮಾನ್ ಮಂದಾರ, ಕೊಡಿಸ್ತೀನಿ ನಿನ್ಗ ಚೂಡಿದಾರ.
ಕೈ ಮುಗಿದು ಖಾಲಿ ಬೀಳ್ತೀನಿ ಭಯ್ಯ, ನಿಂದು ಕರಿಬೇಡ. ಯಾಕಂದ್ರೆ ನಮ್ದು ಪರಿವಾಳ ನಮ್ದಕ್ಕಿಂತ ಮಂದಿ ಮೇಲೆ ಜಾಸ್ತಿ ಭರೋಸಾ ಮಾಡ್ತೈತಿ. ಅದ್ರಲ್ಲಿ ನಿಮ್ದಂತ ವಯಸ್ಸಿನ ಹುಡುಗರು ಕರೆದ್ರೆ ಬರ್ರಂತ ಆರೋಗ್ಯ ಹೆಗಲ ಮೇಲೆ ಕುಂತ ಬಿಡ್ತೈತಿ. ಅದಕ್ಕೆ ನೀನು ಒಟ್ಟ ಕರಿಬೇಡ. ಓಕೆ, ತಿಳಿತು? ಅದಿಯೋ ತೆರಿ ಮಾಕ ಒಳಗ ಅದಿಯೋ.
ತೇರಿ ಮಾಕ ಅಂತಾನೆ ಇಸ್ಕಿ ಮಾಕ.
ಮತ್ ನೀ ಏನಂದ್ಯೋ ನಿಮ್ಮವನ?
ಹಾ, ಮತ್ ನೀ ಏನಂದೆ? ಮೂರು ಅಂದಾವು ರೀ. ಅಂದಂಗ ನಿಮ್ಮ ಪಾರ್ವಾಳ ಅರೇದೈತೆ ಅಂದು.
ಇಲ್ಲ ಮುದಿ ಹಡ್ರೈತಿ.
ಮುದಿ ಹಾಡ್ರಿ ಅಂದ್ರೆ ಅದು ತಿಂಡಿ ಕಡಿಮೆ ಇರ್ತದ.
ಅಯ್ಯೋ ತಿಂಡಿ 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 ಕಾಯ ಬೈ ಇಸ್ಕಿ ಮಾಕ ತಿಂಡಿ ಮೇ.
ಹೌದ್.
ಕ್ಯಾ ತಿಂಡಿ ಮೇ 5 ಮಿನಿಟ್ ಮೇ ಖೇಲ್ ಖತಮ್. ತಿಂಡಿ ತಿಂಡಿ ಸಂಬಂಧ ಇಡೀ ಇಂಡಿಯಾನ ಹಾಳಾಗ್ಯದ.
ಹ್ಞೂ ರೀ.
ತಿಂಡಿ ಬಗ್ಗೆ ನನಗೆ ಗೊತ್ತಿದ್ದಿಲ್ಲ.
ಮತ್ತೆ ಯಾರು ತಿಳಿಸಿ ಹೇಳಿದರು?
ಮೊನ್ನೆ ಇಂಡಿಯಾಗ ಒಬ್ರು ಡಬ್ಬಿ ಕೊಟ್ಟನ ಗೊತ್ತಾಗೈತಿ.
ಹೌದಾ?
ತಿಂಡಿ
ತಿಂಡಿ ತಿಂಡಿ ತಿಂಡಿ ನಂದೇನ್ ತಿಂಡಿ? ಬೆಳಿಗ್ಗೆ ಎದ್ಕೊಳ್ಳಿ 2 ಇಡ್ಲಿ, ಒಂದು ತೂತಿಂದು ವಡ, ಒಂದಿಟ್ಟು ಗಟ್ಟಿ ಚಟ್ನಿ, ಜಗ್ಗಾಗ ಸ್ವಲ್ಪ ಅದು ಮುಗೀತು ನನ್ನ ತಿಂಡಿ.
ಇಲ್ಲ, ತೂತಿಂದ ಇಡ್ಲಿನ ತಿಂದು ಬಿಡು ಮಗನ ನೀ. ಇವ ಯಾವಲೇ ಅಮಾಸ್ಯಾಗ ಹುಟ್ಟಿದ್ನವನೇ. ತಿಂಡಿ ಅಂದ್ರೆ ಅದಲ್ಲ, ಇದು ತಿಂಡಿ.
ಭಾಳ ಕೆರೆಸ್ದು ಬೇಡ ಭಯ್ಯ, ಅದ್ರದ್ದು ಗಜ್ರದ್ದು ಕರಣ ಆಗ್ತಿದೆ.
ಯಾಕ ಗಜರಿ ಕಾರಣ?
ಕರಿ ಕರಿ ನೀ ಕರಿಲಿ.
ಮಂಡ್ಯಾರ.
ಏ ನಿಮ್ ಕರೆಕ್ಟ್ ಬರಂಗಿಲ್ಲ ಸುಮ್ರಿ, ನಾ ಕರಿತ್ ನೋಡ್ರಿ, ಅದಕ್ಕೆ ಕೋಗಿಲೆ ದನಿ ಬೇಕ್ರಿ. ಮಂಡರ ಏ ಮಂಡರ ಆಗೆ ಮಂಡರ.
ಓ ನಿಮ್ಮ ಒಂದು ಮುರುಘಾ ಕ್ಯಾಬೆ ಕುಡ್ರು ಕುಕ್ಕು ಕುಡ್ರು ಕುಕ್ಕು ಅಂತೆ. ನಂದು ಪರಿವಾಳ ನಮ್ದು ಕರೀತದೆ ಮಂಡಾರ.
ಮಂಡಾರ ಏನು ಎಲ್ಲಮ್ಮನ ಗುಡಿ ಭಂಡಾರ ರೀ.
ಹೆಚ್ಚು ಬೇ ನಾಗಿಸ್ವಾಮಿ ಮಗಳು ಮಂಡಾರ. ಹಾಗೆ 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 ಹಾಗೆ. Darling darling come come darling we go John Rai.
ನಿನ್ನ ಸೆಕೆನಂದ್ವಾಸೆಯೋ ಇಂತಾಡ
ಸಲ್ಲೈಸಿಟ್ ನೋಡು.
ಇಟ್ಟೊತ್ಲೆಲ್ಲ ಮೋಡ.
Windows closing, FM playing, you me you ಕಾರಲಿಲ್ಲ. ಯಾರೇ ಮಾಲ್ इसके माँ का कहाँ से पकड़ के लाए रे?
मालिंगपुर जात्रे में से पकड़ के लाए रे तेरी माँ का माल.
ವಾ ಯೋ ವಾ
ಏ ಭಯ, ಯಾರು ಬಂದು ಅವನ ಬಾಯಿಗೆ ಚಪ್ಪಲ್ ತುರುಕ್ರಿ ಪಟ್ನೆ.
ವಾ
ಅದ್ಯಾಕಲೆ
ಅಯ್ಯೋ ಅದು ನೋಡೋದು ಹಿಗ್ಗಿಸಿ ಹಿಗ್ಗಿಸಿ ಮಿರ್ಗಿಕ ದೌರ ಬರತ್ತೈತೆ ಅದಕ್ಕೆ.
ವಾ ಕ್ಯಾ ಚೀಜ್ ರೇ ಬುಡ್ಡ ಏ ಮಾಲ್.
ವಾ
3 ತಿಂಗಳು ಆರಾಮಾನ್ಯ
ಮೈಯಾಗೇನು ಅಲಾಬ್ ದೇವ್ರು ಬಂತಾನೆ ಅಲ್ಲಿ ನಿಂಗ? ಹಂಗ್ಯಾಕೆ ಮಾಡ್ತಿಲ್ಲ ಒಮ್ಮಿಂದೊಮ್ಮೆ? ಬರೀ ನೋಡಿ ನೋಡಿ ಸಮಾಧಾನ ಅಂದ್ರೆ ಮುಂದೆ ಹೆಂಗೆ ಮಗನೇ?
ಆಟ ಕೆಲಸ.
ಏನ್ರಿ ಇದು ಭಾರಿ ಐತಲ್ಲ ಚೀಸ್.
ಚುಬೆ ಹೇಗೆ? ಮನುಷ್ಯರು ಒದ್ರದಂಗೆ ಒದ್ರದ್ರು ಬರಕಿಲ್ಲ, ಜಾನುವಾರು ಒದ್ರದಂಗೆ ಒದ್ರದ್ರು ಬರಕಿಲ್ಲ. ಗಂಡ ಅಂದ್ರೆ ಇಸ್ಕಿ ಮಾಕ ಕಿಮ್ಮತ್ ನೈಕ್ಯಾ?
ಯಾಕ ಮೈಯಾಗಿನ ನಾಷ್ಟ ಎನ್ನಿಂದ? ಹಾ, ದಾರ್ಯಾಗ ನಿಂತ ಹೆಂಗ ಬೇಕಾದಂಗ ಮಾತಾಡಿದ್ರ ಕೇಳೋ ಮಗಳ ಅಲ್ಲ ನಾನು, ತಿಳಿದಿರ್ಬೇಕು ನೀ ಎಲ್ಲರ.
ಚಾವಿ ಅಲ್ಲಿ ಚಾಯ್ ಬಂದು
ತಿಳಿತು, ಮಾಪ್ ಕರ್ ಅನ್ನಲ್ಲ ಇಡಿಲಿ ಹುಟ್ಟಿಗೆ ಪಾತಿಮ್ಮ ಹುಟ್ಟ
ಹಾ, ಮತ್ತೆ ನಿಂತ್ರಲ್ಲ ಕೇಳ್ತೀರೇನ? ಶಪ್ಪ
ಇದು ಮುದುರ್ತದು.
ಬೇಕಂತ ಮಾಡ್ತೇನೆ.
ಮಾಲಿಂಗ್ಪುರ್ is so hot ನಾ.
ಅಮ್ಮ ಅಮ್ಮ ಉಮ್ಮ ಉಮ್ಮ.
ಸೋ ಹಾಟ್ನು ಅಲ್ಪುರ್ಗೆ ಐಶ್ವರ್ಯ ಬಂದ್ರ ನಡುರಾತ್ರಿಯಲ್ಲಿ ಛತ್ರಿ ಹಿಡಿದಿರದಂತೆ. ಅರ್ಥ ಇದ ಪಿಂಡ್ರಿ ಮಕ್ಕಳಂತ ಕಾಣಿಸುತ್ತೆ.
ಯಾಕ್ಲಾ ಬಾಡ್ಕೋ ಹೆಂಗೈತ್ ಮೈಯಾಗ?
ಆರಾಮ್ ತಪ್ಪೈತ್ ಕೆಂಪಿ. ಮತ್ತು ನಿನಗೆ ಹೆಂಗೈತಿ?
ನನಗೂ ಹಂಗ ಆಗೈತಿ. ಯಾ ಗುಳಿಗೆ ಔಷಧಿ ಕೊಡಂಗದಿ ಏನು?
ಮತ್ತು ನಮ್ದು ಇದು ಎದಕ್ಕೈತಿ?
ಎದಕ್ಕೈತಿ?
ಆರಾಮ್ ಮಾಡಕೈತಿ.
ಅಲ್ಲ, ನಿನ್ನ ಮೈಯಾಗಿನ ತಿಂಡಿನ ಜಾಸ್ತಿ ಆಗೈತಿ.
ಹ್ಞೂ, ಯಾಕ ಬಂದು ತೋರಿಸ್ತೇನೆ.
ಎಲ್ಲ ಕೆರಸ್ತೀನಿ ತಡಿ. ಹತ್ತೈತಿ ತಂಡಿ ತೆಗಿಲಿನ ಗುಂಡಿ, ಎಷ್ಟೈತೋ ಮಾವ ನಿನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ಥಂಡಿ ತೆಗಿಲಿನ ಗುಂಡಿ, ಎಷ್ಟೈತೋ ಮಾವ ನಿನ ತಿಂಡಿ, ಬಾಯಾಗ ಇಡ್ತೀನಿ ಉಂಡೆ.
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೂರಿ ದೊಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೂರಿ ದೊಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ಮಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ.
ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಮ್ಯಾಲೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಮ್ಯಾಲೈತಿ.
ಓ ಯಾರು ಸತ್ತಾರ ಇಲ್ಲಿ?
ಬಣ್ಣದ ಮನಿಯ ಕಡ್ಸೀದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಎಷ್ಟು ದಿನ ಎಷ್ಟು ದಿನ
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಮಾಲಿಂಗ್ಪುರ ನೋಡೋದಕ್ಕ, ನಿಮ್ಮ ಸೇವಾ ಮಾಡಿ ಮುಂದೆ ಹೋಗೋದಕ್ಕ. ಅರೆ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ.
ಪ್ರೇಮ ಚಂದ್ರಮ ಕೈಗೆ ಸಿಗವತೆ ಹೇಳ ತಂಗಾಳೆ, ನೀ ಹೇಳ ತಂಗಾಳೆ. ಆ
ಎಚ್ಚರಿಲ್ಲ ಹುಚ್ಚ ನಿನಗ, ಎಚ್ಚರಿಲ್ಲ ಹುಚ್ಚ ನಿನಗ, ಬಿದ್ದ ಬಾವಿಗೆ. ಆ ಓ
ಎಷ್ಟು ದಿನ ಎಷ್ಟು ಏನ
ಎಚ್ಚರಿಲ್ಲ, ಎಚ್ಚಾರಿಲ್ಲ.
ಒಳಗ ತುರುಕಿ ಎರಿಸಿ ಬಿಡ್ಲಿಕ್ಕೆ.
ಅಲ್ಲೇ ತುರುಕಿ ಏರಿಸಿ ಹುಡುಕ್ಯ.
ಆರಾಮ್ ತಪ್ಪೈತೆ, ಗುಳಿಗೆ ಔಷಧಿ ಕೊಡುವಂಗ ಅದೇನು?
ಮತ್ತ ನಮ್ಮನ್ನ ಯಾರು ತಿಳಿದ್ರಿ ನೀವು?
ಯಾರು?
ವೈದ್ಯ ಪಂಡಿತ ಕಷಾಯ ಮಾಸ್ ಸಾಗರ್ ಡಾಕ್ಟರ್ ಕಾಳಿದಾಸ್ ಚರಂಡಿ.
ಎಸ್, ನಾನು ಅವ್ರ ಶಿಷ್ಯ ಮೇಡಮ್. ಅಂಬಾದಾಸ್ ಮುಗುಳ್ಕೊಡ್ ಕ್ರಾಸ್. ಅವ್ರ ಔಷಧಿ ಕೊಡ್ತಾರೆ, ನಾ ಹಿಡ್ತಾ ಹಿಡಿದು ಚೆಕ್ ಮಾಡ್ತೇನೆ ರೀ.
ಹಾ, ಏನು?
ನಾಡಿ ಮರಮ್ ಕೊಡ್ರಿ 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 ಕೊಡ್ರಿ.
ತಡ್ರಿ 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 ತಡ್ರಿ, ಯಾಕೆ ಬರಗಾಲದಾಗ ಹುಟ್ರೇನು?
ಯಾಕ ಹಂಗೇನಿಲ್ಲಲ್ಲ, ಪೂರ ಮಳೆಗಾಲ ಇದ್ದಾಗ ಹುಟ್ಟೀನ್ರಿ.
ಅದು ಹಂಗಾಗಿಲ್ಲ, ಇವ್ರ ಒಂದು 9ರದ್ದು ತುಂಬಿ ಬಂದಾಗ
ಅದೇನ್ಲೇ 90 ತುಂಬಿ ಬಂದಿದ್ದು.
ಇದು ಒಗ್ಯೋ ಟೈಮು.
ನಾನು ಎರಡು ಅಸಹ್ಯ ಮಾಡ್ತೇನೆ ನೀವು.
ಆತ.
ಇವ್ರವ ಇವಂದಕ್ಕೆ ಎಮ್ಮಿಗೆ ಹಡ್ದಂಗೆ ಹಿಡ್ದೈತಿ ಹಿಂಗೆ.
ಹಾ, ಎಮ್ಮೆ ತಿರುಗಾಡಿ ಹಡಿತಾವನ ನಿಂತಲ್ಲಿ ಪತ್ತನ ಹೋಗೋದು ಹೋಗ್ಬಿಡ್ತಾವ.
ಎಮ್ಮೆ ಹಂಗೆ ಆಡ್ತಾವ. ಹಾಂ
ಐಕೆ ಅವತ್ತು ಕತ್ತಲ್ ರಾತ್ರಿ ತಲಂದಂದು ಬುಲ್ಚುಕ್ಕಾತ್ ನೋಡಿ ಇಸ್ಕಿ ಮಾಕ.
ಹಂಗಾಗತ್ತ ಅದು.
ಅದಕ್ಕೆ ಏನಾಗಿತ್ತು ಮಲಮ್, ಇವ್ರ ಒಂದು ಇದು 9ರದ್ದು ತುಂಬಿ ಬಂದಿತ್ತಂತೆ.
ಹಾಂ ಹಾಂ ಹಾಂ
ಊರಾಗಿಂದು ಸರ್ಕಾರಿ ದವಾಖಾನೆಲ್ಲ ಬಂದಾಗಿತ್ತಂತೆ.
ಹಾಂ.
ಸೂಲಿಗಿತ್ತರು ಸ್ಟ್ರೈಕ್ ಹೋಗಿದ್ರಂತೆ.
ಓ,
ಇವ್ರವ್ವ ಆ ಕಡೆ ಈ ಕಡೆ ನೋಡೈತಿ, ಅಲ್ಲೇ ದಾರಿಗೆ ಪುತಕ್ಕಂತ ಒಗದು ಹೋಗಿಬಿಟ್ಟೈತೆ.
ನಮ್ಮವ್ವ ಪುತಕ್ನೆ ಒಗೆದು ಬಿಟ್ಟೈತೆ, ಇವ್ರವ್ವ ಇವನ ಅಳ್ಳಾಡ್ಸಿ ಇಟ್ಟು ಬಿಟ್ಟೈತೆ.
ನಮ್ದು ಡೆಲಿವರಿ ಆಗ್ಬೇಕಾಗಿದ್ರೆ ಕ್ಯಾವ ಮಲಮ್, ಅವತ್ತು ಇಡೀ ಊರ್ಗೆ ಕರೆಂಟ್ ಹೋಗಿತ್ತಂತೆ.
ಮಲಮ್ ನೈತೆ ಬೋಲ.
ಹೌದು, ಅವಾಗ ನಮ್ಮ ಅಪ್ಪಂದು ಮ್ಯಾನ್ ಬತ್ತೆ ಸೀಸನ್ ಚಲೋ ಇತ್ತಂತಳ.
ನಮ್ಮವ್ವ ಅವಾಗ ಮೇಣಬತ್ತಿ ಯೂಸೇ ಮಾಡ್ತಿರ್ಲಿಲ್ಲಂತೆ.
ಮತ್ತೆ ಏನು ಯೂಸ್ ಮಾಡ್ತಿದ್ವಿ?
6,000 ಕ್ಯಾಂಡಲ್ದು ಬಲ್ಬ್ ಹಚ್ಚಿದ್ಲಂತೆ. ಆವಾಗ ಡೆಲಿವರಿ ಆಗಿದ್ದು. ಅದಕ್ಕೆ ಸೂರ್ಯಗೆ ಕುಕ್ಕಂಗದೀನಿ ನಾನು.
ಎಲ್ಲ ಕಡೆ ಹಿಂಗೈತೆ,
ದೇಖ್ತಾ ಕ್ಯಾ ಉಜಾಲ ಉಜಾಲ ಕಣ್ಣೇ ಹೋಗೈತಿ ಮಗನೇ.
ಸರಿ ಸುಗಿಲ್ಲ ಅವನು,
ಎಲ್ಲ ಕಡೆ ಹಿಂಗೈತೆ.
ಒಗಿಲ್ಲ ಅವನು.
ಏ ಸರಿ ಸರಿ, ಯಾವ ಯಾವಾಗ ಕೊಡ್ರಿ ಮೇಡಮ್, ಕೈ ಕೊಡ್ರಿ ಕೈ ಕೊಡ್ರಿ.
ಸರಿ ಮೇಡಮ್, ಕೈ ಕೊಡ್ರಿ.
ಏ ಬೇರಿ ನಿಂದು ಆತ್ ಇದು ಮಂಗಂದು ಮುಂದೆ ಆತ್ನಾಗ ನಾ ಕೊಡಕ್ ಬಿಡಕ್ಕಿಲ್ಲ.
ಯಾಕೆ ಬಿಡಂಗಿಲ್ಲ, ಯಾಕೆ ಬಿಡಂಗಿಲ್ಲ, ಯಾಕೆ ಬಿಡಂಗಿಲ್ಲ?
ನಾ ಬಿಡಂಗಿಲ್ಲ.
ನಾ ಕೊಡ್ತೀನಲ್ಲ.
ಬಿಡ
ಅರೆ ಇಸ್ಕಿ ಕಾಶ ರೇ ತುಮೆ, ಕೈಯ ಕೈ ಕೊಡ್ಲಿಲ್ಲ ಅಂತಂದ್ರೆ ಔಷಧಿ ಕೊಡಕ್ ಬರುದಿಲ್ಲ ಭಯ್ಯ.
ಯಾಸೆ ಮೈ ಬೇಡ ಹೋಗೋ ಮುಂಜಂದು ಮುಕ್ಳೆ ದವಾ ಕೊಡ್ತಾರಂತ. ತಾವೇ ಇನ್ನೊಂದು ತಾಸಿಗೆ ಸಾಯಂಗ ಅದೇವಿ ನೋಡ್ರಿ. ಅವನು ಬಾವ್ಯಾಗ ಬಿದ್ದು ಹೆಣ ಬಾತಂಗ್ ಬಾತೀರಿ, ಮಕ್ಳು ದವಾ ಕೊಡ್ತಾರಂತೆ. ಮಾಕ ಹೆಂಗೈತ್ ನೋಡ್ರಿ ಮಕ್ಳದಿ ಪಿಲೇನು ಪ್ಯಾರಿ ಗೋರಿ ಐತಂತೇಳಿ ಕೈ ಹಿಡಿದು ಸಮಾಧಾನ ಆಗ್ಬೇಕಂತ ಬಂದೇರಿ. ಇಂಥ ನಾವ್ ಏಟು ಮಾಡಿಲ್ಲ.
ಮೇಡಮ್ ಅರ ಹೋಗಿ ಹೋಗಿ ನಿಮ್ಮ ಚಾಚನ ಯಾಕೆ ಕರ್ಕೊಂಬಂದ್ರಿ?
ಇವ ನಮ್ ಚಾಚಾ ಅಲ್ರಿ, ನಮ್ಮ ಅಜ್ಜ.
ಕ್ಯಾರೆ ನಾನಾ ಬಚ್ಚಂಕೆ ಸಾಥ್ ಐಸೆ ಕರ್ನೆ ಕೆ ತುಮೆ.
ಇಲ್ಲ ಅವ್ರದ್ದು ನಾನಂದು ನಾನ ಮಂಗೆಂದು ಮಗನೇ. ಏ ಆಕಿದು ಗಾಂಡು ಐಬೇಮೆ.
ಯಪ್ಪ, ನನ್ನ ಗಂಡ್ರಿ ಇವ. ಹೇಳ್ಬೇಡ ನೀ ಏನು ಮುಂದೆ.
ಗಂಡ ಅಲ್ಲಿ ನಿಮಗೆ ತಿಳಿದೈತಿಲ್ಲ, ಹೋಗಿ ಹೋಗಿ ಸೀಸನ್ ಬಾದ ಆಗಿದ್ದು ಕಟ್ಕೊಂಡ್ರಿಲ್ಲ.
ನೀ ಹೇಳ್ಬೇಡ ಬೇಡ, ರೆಕಾರ್ಡಿಂಗ್ ಐತೆ ಹೇಳ್ಬೇಡ್ರಿ.
ನೀನು ಸಿಕ್ಕಿದ್ರೆ ಎರಡು ಮೆಟ್ಟಿಲೆ ಹೊಡಿ ಬಾಬಾ.
ಮತ್ತೆ ಅದೊಂದು ಹಿಡಿದ
ಸೀಸನ್ ಬ್ಯಾದಾಗೈತೆ ಅನ್ಬೇಡ, ನಂದು ಒಳಗಿಂದು ಎತ್ತು ಬಿಡ್ತೈತಿ.
ಸರಿ ಸರಿ, ಮೊದಲೇ ನೀ ಮೌನ್ ಚೈನಾದಾಗ ಹುಟ್ಟಿದ್ದೇನು? ಕಟ್ ಮಾಡಿದಂಗೆ ಕುಯ್ ಕುಯ್ ಮಾಡ್ತಾನೆ ಮಗ. ಅವ್ನು ತೊಗೊಂಡು ಏನು ಮಾಡ್ತೀರಿ ಮೇಡಮ್? ನೀವು ಕೈ ಕೊಡ್ರಿ.
ಚೆಕ್ ಮಾಡ್ರಿ, ಕಾಲೆಲ್ಲ ಭಾಳ ಹರಿತಾವ್ ನೋಡ್ರಿ ಕಾಲು.
ಓ 2 ದಿವಸ ಮತ್ತು ಕಾಲ ಕೊಟ್ಬಿಡ್ರಿ ಸುಮ್ಮನೆ.
ಹ್ಞೂ ರೀ, ಹ್ಞೂ. ಹ್ಞೂ
ತಗೋರಿ ಕಾಲು.
ಇವರೇನೋ ಕೊಡಕ್ಕೆ ರೆಡಿನ ಅದಾರಲ್ಲ. ಇಲ್ಲ ಕೈ ಮೊದಲು ಚೆಕ್ ಮಾಡ್ತೀವಿ ಮೇಡಮ್, ಆಮೇಲೆ ಕಾಲಿಗೆ ಕೈ ಹಚ್ತೀವಿ.
ಹಾ ಆಯ್ತು.
ಓ ಆ ಹ್ಞೂ
ಅಯ್ಯಯ್ಯ, ಹಂಗ ಯಾಕ್ರಿ ನನ್ನ ಕೈ ತಗೊಂಡು ನಿಮ್ ಎದಕ್ ತಿಕ್ಕೊಳಕತ್ತೀರಿ?
ಮತ್ತೆ ಅವಂದು ಕೈ ತಂದು ನಿಂದು ಎದೆಗೆ ತಿಕ್ಕಬೇಕಿತ್ತು.
ಏನ್ ಮಾತಾಡ್ತೀಯ ಮುದೋಡೆ ಅಂತಂದ ಸುಮ್ ಕುಂದ್ರಬಾರ್ದ ಮೂಲ್ಯಾಗ.
ಸಾಹೇಬ, ವಯಸ್ಸು ಮುಗ್ದೈತಿ ನಿಂದು, ಕೆಲಸ ಆಗೋದಿಲ್ಲ ನಿನಗೆ.
ಯಾರ್ದು?
ನನ್ನ ಮಾತು ಕೇಳು. ನೀವು ಅದಾನ ಅದ್ರಾಗ ಅನುಭವಿಸ್ತದ ನೀವು.
ಹಾ ಹೌದೌದು, ನಮಗೆ ಹಿಂಗೆ ಅನುಭವಿಸ್ತಾರಂತಂದು ಈ ಮಕ್ಳು ತೊಗೊಂಡು ಅಡ್ಡಾಡಕೈತೆ.
ನಾ ಹೇಳ್ಕೊಡ್ತೀನಿ ಮೇಡಮ್ಮರ, ನನಗೆ ಬಲಗೈ ಕೊಡ್ರಿ.
ಯಾರು ಮೇಡಮ್ ಅವರು?
ಅವ್ರಿಗೆ ನನಗೆ ಬಲಗೈ ಕೊಡ್ರಿ, ಅವನಿಗೆ ನೀವು ಕುಂತು ನೋಡಿ.
ಎಲ್ಲ ಎಂತ ಪರಿಸ್ಥಿತಿ ತಂದಿ ಮರೆ. ನಂದು ಏತಣಿಗೆ ಮಂದಿ ಮಾಡೋದು ನಾ ಕುಂತು ನೋಡಬೇಕು.
ಏನು ಮಾತಾಡ್ತೀಯೋ ಮುದೋಡ್ಯ,
ಅವ್ರು ಅಂದಿದ್ದು.
ಚೆಕಪ್ ಚೆಕಪ್
ನಿಂಗೆ ಗೊತ್ತಲ್ಲ ಸುಮ್.
ಹಂಗ್ಯಾಕ ನಾಯಿ ನೆಕ್ಕಿದಾಗ ನೆಕ್ಕಿದ್ರಿ?
ಏ
ಇಲ್ರಿ, ಅದು ಉಪ್ಪಿನ ಅಂಶ ಎಷ್ಟೈತೆ ಅಂತ ಚೆಕ್ ಮಾಡಿದೆ.
ಬರೋಬ್ಬರಿ ಐತ್ರ?
ಇಲ್ಲ, BP ಜಾಸ್ತಿ ಆಗೈತೆ ನನಗೆ.
BP ಜಾಸ್ತಿ ಆಗೈತಾ?
ಶುಗರ್, ಹಾಂ, ಶುಗರ್ ಚೆಕ್ ಮಾಡ್ಬೇಕು.
ಶುಗರ್ ಕಮ್ಮಿ ಆಗೈತೆ. ಹೌದಾ?
ಶುಗರ್ ಚೆಕ್ ಮಾಡ್ಕೊಂಡು ಯೂರಿನ್ ಟೆಸ್ಟ್ ಮಾಡಬೇಕು.
ಹೌ
ಅದು ಯೂರಿನ್ ಟೆಸ್ಟ್ ಮಾಡಿದ್ರೆ ಕರೆಕ್ಟ್ ಆಗ್ತದೆ.
ಹಾ ಮಲ್ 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 ಮಲ್
ಮಲ್ಮ
ಲ್ಯಾಬಿಗೆ ಹೋಗ್ಬೇಕು. ಲ್ಯಾಬಿಗೆ ಹೋಗಿ ಈ ಬೆಂಕಿ ಸುಡ್ಬೇಕು.
ಯಾಕ?
ಜಾಮ ಲೇಕೆ ಜಾ ಯಾ ತಗಡು ಪಿಚ್ಚೆ ಜಾ ಉನ್ನೆ ಯೂರಿಯನ್ ಚೆಕ್ ಕರ್ತಕತೆ.
ಬೆಂಕಿ ಯಾಕೆ
ಅಯ್ಯೋ,
ಹೋಗಿ ತುಂಬಿ ಶಿವಂಬ ತೊಗೊಂಬರ್ತಾಳೆ. ಏಕ 15 ಲೀಟ್ರ್ ಆತದ ಏಕ ಭಯ್ಯ. ನಿಮ್ಮ ಮನೆಗೆ ತೊಗೊಂಡೋಗಿ ಸವಿಸ್ತಾರವಾಗಿ ಚೆಕ್ ಕರ್. ಕ್ಯಾ ಉಪ್ಪು ಹೇ, ಖಾರ ಹೇ, ಮಸಾಲೆ ಹೇ, ದಾಲ್ಚಿನ್ನಿ ಹೇ. ಪಾಪಿ ಎಂದು ನೋಡಿದ್ರೆ ಏನು ನೀವು ತೊಗೊಂಡೋರಿ. ನನ್ನ ಕಡೆಯಿಂದ ಇದು ನಿಮಗೆ ಗಿಫ್ಟು.
ಅಲ್ಲ, ಯೂರಿನ್ ಟೆಸ್ಟ್ ಮಾಡಕ್ಕೆ 10 ml ಆದ್ರೆ ಸಾಕು. 15 ಲೀಟ್ರ ಅದನ್ನು ತೊಗೊಂಡೋಗಿ ಇವನಿಗೆ ಜಳಕ ಮಾಡಿಸೋದೈತೆ, ಏನು ನಿನಗೆ ಪಾಂಕ ಮಾಡಿ ಕುಡ್ಸೋದೈತಿ.
ನೀನ ರಾತ್ರಿ ತಗೊಳ್ಳೋ ಮುಂದೆ ರಸ ಮಾಡಿ ಹೊಡಿ.
ಮಕ್ಕಳು ಏನೈತಿ ಬಿ ಬಲ್ಗೈದಾಗೆ?
ಅಪ್ಪ
ಎಡಗೈ ನಕ್ಕು ಮಗನೇ, ಅದ್ರಾಗೆ ಸಕ್ಕರೆಗೆ ಇರ್ತೈತಿ. ಇಲ್ಲ ಹಂಗಲ್ಲ ಕೊಡು ಬೇಬಿ, ಏನಾದ್ರೂ ಹತ್ತಿದ್ರೆ ಕಿತ್ತು ಅವ್ರ ನಾಲಿಗೆಗೆ ಹೋಗ್ಲಿ.
ಏನಾತ್ರಿ?
ನೀ ನೆಕ್ಕಿಸ್ಕೊಂಡ್ಬಿಟ್ಟಿಕ್ಯಾ?
ಹ್ಞೂ, ನೆಕ್ಕಿಸ್ಕೊಂಡೇ ಬಿಟ್ಟೆ.
ಇಲ್ಲ
ನೀವು ಹಿಂಗ ಸಂಶಯ ಮಾಡ್ರಿ, ಇಬ್ಬರಾಗ ಒಬ್ಬರು ತಗೊಂಡು ಓಡೆ ಹೋಗ್ಬಿಡ್ತೀನಿ ನಾನು.
ಮೊದ್ಲಾಗ ನಾಟಕ ಬರುತ್ತಲ್ಲ.
ಒಚ್ಚಿ ಓಡೋಬಾರ್ದು.
ಯಾಕ?
ಅವ್ರದ್ದೇನು ಕೇಳು ಮೊದಲು.
ಇಲ್ಲ
ಓಡೋಬಾರ್ದು, ನಡ್ಕೊಂತ ಹೋಗ್ಬೇಕು ಅಂದ್ರೆ ಇಜ್ಜತ್ ಕರ್ರಬಾಗಂಗಿಲ್ಲ.
ಓ ಹಂಗ ಅಷ್ಟ ಮಾಡ್ತೀನಂತ. ನೀವು ಏನೋ ಚೆಕ್ ಗಿಕ್ ಅನ್ನಕತ್ತೀರಿ, ಸೀದಾ ಮನೆಗೆ ಬಂದ್ಬಿಡ್ರಿ, ಅಲ್ಲೇ ಎಲ್ಲ ಚೆಕ್.
ಹಾ ನಡ್ರಿ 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 ನಡ್ರಿ.
ಆಮೇಲೆ ಅಂದಿದ್ದು ಮಗನ ಈಗಲ್ಲ.
ನೀವೇನ್ ಮಾಡ್ರಿ, ಇವ್ರನ್ನ ಕರ್ಕೊಂಡು ಮನೆಗೆ ಬಂದ್ಬಿಡ್ರಿ.
ಅಲ್ಲಿಗೆ
ಹಾ, ಮನೆಗೆ ಅವರು ಚೆಕ್ ಮಾಡ್ತಾರಂತ.
ಉದ್ಯೋಗ ಏನು ನಂದು ಮತ್ತೆ?
ಮಾಡ್ಬಾರ್ದಂತಪ್ಪ ಹಂಗ.
ಹಿಂಗಂದಂದೆ ನಿಮ್ಮ 3 ಪ್ಲಾಟ್ ಮಾರಕಚ್ಚಿದ್ನಿ ನನಗೆ.
ಬಂದ್ಬಿಟ್ರ? ಕೋಣಾಗ ಮಂಚ, ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ನಾ ಪೋರೆ, ಜೊತಾಡುತ್ತೈತೆ ನಿನ್ನ ಹೋರೆ.
ಜೊತಾಡುತ್ತೈತೆ ನಿನ್ನ
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ. ಮುದ್ದು ಮುದ್ದು ಮಾತನಾಡ್ ಕದ್ದು ಕದ್ದು ನನ್ನನ್ನು ಏನು ಮಾಡಿ ಮಾಡಿಬಿಟ್ಟಿನಲ್ಲಿ. ಹೂ.
ಮಂದಾರ ಗುರ್ತ ಹಿಡಿಯವಳ್ಳಕ್ಕೆ.
ಯಾಕೆ ಅನ್ಬೇಕು, ಅಮೇಚೂರು ಜಾಸ್ತಿ ಸಿಕ್ಕಂಕ ಅಂತ.
ಜಾಸ್ತಿ ಸಿಕ್ಕರೆ ಗುರ್ತು ಹಿಡಿತಾರಲ್ಲೇ, ಕಡಿಮೆ ಸಿಕ್ಕಾಗ ಗುರ್ತು ಹಿಡಿಯಂಗಿಲ್ಲ.
ಹ್ಞೂ, ಹೌದನ?
ಬಹುಶಃ ಆಕೆ ನಮ್ಮನ್ನು ಮರ್ತಾಳ ಅಂತ ಕಾಣಿಸುತ್ತೆ.
ನಿನ್ನ ಮರಿತಾರೆ ಬಿಡೋ ಮರ, ಎಂಥದ್ದು ಫಿಗರ್ ಅಲ್ಲ. ಅಟ್ಲೀಸ್ಟ್ ಈ ಶಿವಣ್ಣನ ಮರ್ತು ಬಿಡುದ.
ಹೌದು, ನಿಂದು ಗ್ಯಾರಂಟಿ ಕಲರ್ ಅಲ್ಲ. ಹೆಂಗೆ ಮಾಡೋದು, ಹೆಂಗಾರ ಮಾಡಿ ಆಕಿನ ಗುರ್ತು ಹಿಡಿಯಂಗೆ ಮಾಡಿ ಆಕಿನ ನಾ ಮದುವೆ ಆಗೇ ಆಗ್ತೀನಿ.
ಹಾಂ ಹೌದು, ನೀ ಮದುವೆಯಾಗು, ನಾ ಸೈಡಿಗೆ ನಿಂತ ಆಕೆ ಕಾಳ. ನೋಡ್ರಪ್ಪ, ನಿಮ್ಮ ಹೆಣಕ್ಕೆ ಹಿಡೋದಾಗಿ ತಂದವ್ರು ನೋಸನ್
ಹಂಗಾರೆ ನಿನಗೆ ದಕ್ಕಿದ್ರೆ ನಿನಗ, ನನಗೆ ದಕ್ಕಿದ್ರೆ ನಾನು.
ಇದಕ್ಕೆ ಮಾತು ಕರೆನ.
ಸ್ನೇಹ ಮಾತ್ರ ಬರ್ತಾರೆ.
ಅದನ್ನ ಹೇಳೋದು ನಾನು, ನಿನಗೆ ಹೆಣ್ಮಕ್ಳು ಸುಮ್ಮನೆ ಸ್ನೇಹ ಕೆಡಿಸ್ಕೊಳಕ್ ಹೋಗ್ಬೇಡ.
ನಾಡೇ
ಸ್ನೇಹ ಯಾವಾಗಲೂ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ,
ನಾನು ಸ್ನೇಹಜಿ, ನೀನು ಸ್ನೇಹಜಿ,
ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ.
ಸ್ನೇಹ
ಜಿಂದಾಬಾದ್ ಜಿಂದಾಬಾದ್.
ಸ್ನೇಹ.